ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಆ, ಕೊನೆಯಲ್ಲಿ ಐದು ಬಂದಾಗ ವರ್ಗ ಸಂಖ್ಯೆ ಕಂಡುಹಿಡಿಯುವ ಸರಳ ವಿಧಾನ. ಅಂದ್ರೆ ಕೊನೆಯಲ್ಲಿ ಐದು ಬರಬೇಕು. ಈಗ ಉದಾಹರಣೆ ಐದು ಇದೆ. ಸೊ ಇದ್ರ ಕಡೆಯಿಂದ ಏನಿರುತ್ತೆ? ಜೀರೋ ಇರುತ್ತೆ. ಸೊ ಐದು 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 ಸ್ಕ್ವೇರ್, ನಮ್ಗೆ ಐದರ ತನಕ ಮಗ್ಗಿ ಬಂದ್ರೆ ಆರಾಮಾಗಿ ಕಂಡುಹಿಡಿಬಹುದು. ಐದು ಐದಲೆ ಇಪ್ಪತ್ತೈದು, ಇದು ವರ್ಗ ಸಂಖ್ಯೆ ಇದು. ಇವಾಗ ಹದಿನೈದು ಬಂದ್ರೆ ಯಾವ ತರ ಮಾಡ್ಬೇಕಂತ ನೋಡ್ಕೊಂಡ್ ಬರೋಣ. ಹದಿನೈದು ಸ್ಕ್ವೇರ್ ಇದೆ. ಸೊ ಐದು ಐದಲೆ ಇಪ್ಪತ್ತೈದು, ಈ ಕಡೆ ಬರ್ಕೋಬೇಕು. ಒಂದಿದೆಯಲ್ಲ, ಒಂದರ ಮುಂದಿನ ಸಂಖ್ಯೆ ಯಾವುದು? ಎರಡು. ಅಂದ್ರೆ ಒಂದನ್ನ ಎರಡರ ಜೊತೆ ಗುಣಿಸ್ಬೇಕು. ಒಂದೆರಡ್ಲೆ ಎರಡು, ಎರಡ್ ನೂರ ಇಪ್ಪತ್ತೈದು. ಇವಾಗ ಉದಾಹರಣೆಗೆ ಅರವತ್ತೈದು ತಗೋಣ. ಅರವತ್ತೈದು ಸ್ಕ್ವೇರ್ ಕಂಡುಹಿಡಿಬೇಕು ಇಲ್ಲಿ. ಸೊ ಐದೈದಲೆ ಇಪ್ಪತ್ತೈದು, ಆರರ ನಂತರದ ಸಂಖ್ಯೆ ಯಾವ್ದಿದೆ? ಏಳು, ಆರು ಏಳೆ ನಲವತ್ತೆರಡು. This is the right answer. ಅರವತ್ತೈದರ ಸ್ಕ್ವೇರ್ ಎಷ್ಟು? ನಾಲ್ಕು ಸಾವಿರದ ಎರಡ್ ನೂರ ಇಪ್ಪತ್ತೈದು. ಈಗ ಉದಾಹರಣೆಗೆ ತೊಂಬತ್ತೈದು ಸ್ಕ್ವೇರ್ ನೋಡೋಣ. ಅಂದ್ರೆ ಐದೈದಲೆ ಇಪ್ಪತ್ತೈದು, ಕೊನೆಗೆ ಒಂಬತ್ತರ ನಂತರದ ಸಂಖ್ಯೆ ಯಾವ್ದಿದೆ? ಹತ್ತು. ಹತ್ತು ಒಂಬತ್ತನೇ ತೊಂಬತ್ತು, ಒಂಬತ್ತು ಸಾವಿರದ ಇಪ್ಪತ್ತೈದು. ಈ ರೀತಿ ನಾವು ಯಾವುದೇ ಕೊನೆಗೆ ಐದು ಬಂದ್ರೆ, ಯೂನಿಟ್ ಡಿಜಿಟ್ ಬಿಡಿ ಸ್ಥಾನದಲ್ಲಿ ಐದು ಬಂದಾಗ ಈ ರೀತಿ ನಾವು ಸರಳವಾಗಿ ವರ್ಗ ಸಂಖ್ಯೆಗಳನ್ನು ಕಂಡುಹಿಡಿಯಬಹುದು. ಈಗ ಉದಾಹರಣೆಗೆ ಇನ್ನೊಂದು ನೂರ ಇಪ್ಪತ್ತೈದು ಇದೆ. ನೂರ ಇಪ್ಪತ್ತೈದು ಇದ್ದಾಗ ಸೊ ಐದು ಸ್ಕ್ವೇರ್ ಎಷ್ಟಿದೆ? ಇಪ್ಪತ್ತೈದು. ಇವಾಗ ಹನ್ನೆರಡರ ಮುಂದಿನ ಸಂಖ್ಯೆ ಹದಿಮೂರು. ನಾವ್ ಇಲ್ಲಿ ಏನ್ ಮಾಡೋಕ್ಕಾಗುತ್ತೆ? ಹನ್ನೆರಡನ್ನ ಹದಿಮೂರು ಜೊತೆ ಗುಣಾಕಾರ. ಇಲ್ಲಿ ನಮಗೆ ಸ್ವಲ್ಪ ಸಮಯ ತಗೋಬಹುದು. ಹನ್ನೆರಡು ಮೂರ್ಲೆ ಮೂವತ್ತಾರು, ಹನ್ನೆರಡ ಒಂದಲೆ ಹನ್ನೆರಡು, ಹನ್ನೆರಡಕ್ಕೆ ಮೂರು ಕೂಡಿಸಿದ್ರೆ ಹದಿನೈದು, ಅಂದ್ರೆ ಒನ್ ಫೈವ್ ಸಿಕ್ಸ್ ಈ ತರ ಬರುತ್ತೆ ಇದು. ಹದಿನೈದು ಸಾವಿರದ ಆರ್ನೂರ ಇಪ್ಪತ್ತೈದು. ನೂರ ಇಪ್ಪತ್ತೈದರ ಸ್ಕ್ವೇರ್ ಎಷ್ಟಂದ್ರೆ ಹದಿನೈದು ಸಾವಿರದ ಆರ್ನೂರ ಇಪ್ಪತ್ತೈದು. ಈ ರೀತಿ ನಾವು ಬಿಡಿ ಸ್ಥಾನದಲ್ಲಿ ಐದು ಬಂದಾಗ ಈ ರೀತಿ ನಾವು ವರ್ಗ ಸಂಖ್ಯೆಗಳನ್ನು ಬಹಳ ಸುಲಭವಾಗಿ ಕಂಡುಹಿಡಿಯಬಹುದು. Thank you.